ಬುಧವಾರ ಎಂದರೆ ಗಣೇಶನ ದಿನ. ಈ ದಿನ ಗಣೇಶನಿಗೆ ಪ್ರಿಯವಾದ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ನಿಮ್ಮ ಜೀವನದಲ್ಲಿ ಶುಭ, ಶಾಂತಿ ಮತ್ತು ಸಮೃದ್ಧಿ ಬಾಗಿಲು ತಟ್ಟುತ್ತದೆ ಎಂದು ಹೇಳಲಾಗುತ್ತದೆ. ಯಾವ ಬಣ್ಣದ ಬಟ್ಟೆ ಧರಿಸಬೇಕು ಎಂದು ಗೊತ್ತಾ? ಇಂದು ನಿಮಗೆ ಹೇಳ್ತೀನಿ, ಬುಧವಾರ ತಪ್ಪದೆ ಈ ಎರಡು ಬಣ್ಣದ ಬಟ್ಟೆ ಧರಿಸಿ ನೋಡಿ ಹೇಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತದೆ ಅಂತ. ಗಣೇಶನ ದಿನವಾದ ಬುಧವಾರದಂದು ಈ ಎರಡು ಬಣ್ಣದ ಬಟ್ಟೆಯನ್ನು ಧರಿಸುವುದು ತುಂಬಾನೇ ಒಳ್ಳೆಯದು ಎನ್ನುವ ನಂಬಿಕೆ ಇದೆ. ಬುಧವಾರದಂದು ನಾವು ಯಾವ ಎರಡು ಬಣ್ಣದ ಬಟ್ಟೆಯನ್ನು ಧರಿಸಬೇಕು? ಬುಧವಾರ ತಪ್ಪದೆ ಈ ಎರಡು ಬಣ್ಣದ ಬಟ್ಟೆಯನ್ನು ಧರಿಸಿ. ವಾರದ ಪ್ರತಿಯೊಂದು ದಿನ ನಮಗೆ ತುಂಬಾನೇ ವಿಶೇಷವಾಗಿರುತ್ತದೆ. ಯಾಕೆಂದರೆ ವಾರದ ಪ್ರತಿಯೊಂದು ದಿನವನ್ನು ನಾವು ಒಂದಲ್ಲ ಒಂದು ದೇವರಿಗೆ ಸಮರ್ಪಿಸಿರುತ್ತೇವೆ. ಉದಾಹರಣೆಗೆ ಸೋಮವಾರವನ್ನು ಶಿವನಿಗೆ, ಮಂಗಳವಾರವನ್ನು ಆಂಜನೇಯ ಸ್ವಾಮಿಗೆ, ಬುಧವಾರವನ್ನು ಗಣಪತಿಗೆ, ಗುರುವಾರವನ್ನು ವಿಷ್ಣು ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಗಳಿಗೆ, ಶುಕ್ರವಾರವನ್ನು ಲಕ್ಷ್ಮೀ ದೇವಿಗೆ, ಶನಿವಾರವನ್ನು ಶನಿದೇವನಿಗೆ ಹಾಗೂ ಭಾನುವಾರವನ್ನು ಸೂರ್ಯದೇವನಿಗೆ ಸಮರ್ಪಿಸಲಾಗಿದೆ. ಇಂದು ನಾವು ಈ ಎಲ್ಲ ದಿನಗಳಲ್ಲಿ ಬುಧವಾರದ ಕುರಿತು ಮಾತನಾಡುತ್ತಿದ್ದೇವೆ. ಹಿಂದೂ ಧರ್ಮದಲ್ಲಿ ಬುಧವಾರವನ್ನು ಗಣೇಶನಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಗಣೇಶನ ವಿವಿಧ ರೂಪಗಳನ್ನು ಪೂಜಿಸಲಾಗುತ್ತದೆ. ಬುಧವಾರದಂದು ನೀವು ಗಣೇಶನನ್ನು ಪೂಜಿಸುವುದಾಗಲಿ ಅಥವಾ ಪೂಜಿಸದೇ ಇರಲಿ, ಗಣೇಶನಿಗೆ ಪ್ರಿಯವಾದ ಬಣ್ಣದ ಬಟ್ಟೆಯನ್ನು ಧರಿಸುವುದು ತುಂಬಾನೇ ಒಳ್ಳೆಯದು. ಗಣೇಶನಿಗೆ ಪ್ರಿಯವಾದ ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಗಣೇಶನನ್ನು ಪೂಜಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ, ಆಲೋಚನಾ ಶಕ್ತಿ ವೃದ್ಧಿಯಾಗುವುದು. ಅಂತಹ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ಪಡೆದುಕೊಳ್ಳುವನು. ಬುಧವಾರ ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಗಣೇಶನನ್ನು ಪೂಜಿಸಿ. ಒಂದು, ಬುಧವಾರ ನಾವು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಗಣೇಶನನ್ನು ಪೂಜಿಸಬೇಕು? ಹಸಿರು ಬಣ್ಣದ ಬಟ್ಟೆ. ಬುಧವಾರದಂದು ನಾವು ವಿಘ್ನ ನಿವಾರಕನಾದ ಗಣೇಶನ ಆರಾಧನೆಯನ್ನು ಮಾಡುತ್ತೇವೆ. ಹಾಗಾಗಿ ಈ ದಿನದಂದು ನಾವು ಗಣೇಶನಿಗೆ ಪ್ರಿಯವಾದ ಹೂಗಳನ್ನು, ನೈವೇದ್ಯವನ್ನು ಅರ್ಪಿಸಿ ಆತನನ್ನು ಪೂಜೆ ಮಾಡುತ್ತೇವೆ. ಇದರೊಂದಿಗೆ ನಾವು ಆತನಿಗೆ ಪ್ರಿಯವಾದ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವುದರಿಂದ ಶೀಘ್ರದಲ್ಲೇ ಅವನು ನಮ್ಮ ಮೇಲೆ ಸಂತುಷ್ಟನಾಗುತ್ತಾನೆ.
ಗಣೇಶನಿಗೆ ಪ್ರಿಯವಾದ ಬಣ್ಣವೆಂದರೆ ಅದುವೇ ಹಸಿರು ಬಣ್ಣವೆಂದು ಹೇಳಲಾಗುತ್ತದೆ. ಬುಧವಾರದ ದಿನದಂದು ಗಣೇಶನಿಗೆ ಪ್ರಿಯವಾದ ಬಣ್ಣ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಗಣಪತಿ ಪೂಜೆಯನ್ನು ನಾವು ಮಾಡಬೇಕು. ಬುಧವಾರ ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಗಣಪತಿ ಪೂಜೆಯನ್ನು ಮಾಡುವುದರಿಂದ ನಿಮಗೆ ಮಾನಸಿಕ ಶಾಂತಿ ದೊರೆಯುವುದು ಮಾತ್ರವಲ್ಲ, ಇದು ನಿಮ್ಮ ಜಾತಕದಲ್ಲಿ ಬುಧನ ಸ್ಥಾನವನ್ನು ಕೂಡ ಬಲಪಡಿಸುತ್ತದೆ. ಇದು ಬುಧನಿಂದ ನಿಮಗೆ ಶುಭ ಫಲಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ಬಿಳಿ ಬಣ್ಣದ ಬಟ್ಟೆ. ಗಣೇಶನಿಗೆ ಪ್ರಿಯವಾದ ಎರಡನೇ ಬಣ್ಣವೆಂದರೆ ಅದುವೇ ಬಿಳಿ ಬಣ್ಣವಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಗಣೇಶನು ಲಕ್ಷ್ಮೀದೇವಿಯ ಸಹೋದರನೆಂದು ಹೇಳಲಾಗುತ್ತದೆ. ಲಕ್ಷ್ಮೀದೇವಿಗೆ ಪ್ರಿಯವಾದ ಬಣ್ಣವೆಂದರೆ ಬಿಳಿ ಬಣ್ಣವಾಗಿದೆ. ಹಾಗಾಗಿ ಬುಧವಾರದ ದಿನದಂದು ನೀವು ಗಣಪತಿ ಪೂಜೆಯನ್ನು ಮಾಡುವಾಗ ಹಸಿರು ಬಣ್ಣದ ಬಟ್ಟೆಯನ್ನಲ್ಲದೆ ಬಿಳಿ ಬಣ್ಣದ ಬಟ್ಟೆಯನ್ನು ಕೂಡ ಧರಿಸಬಹುದು. ಬಿಳಿ ಬಣ್ಣವು ಶಾಂತಿ ಮತ್ತು ಶುದ್ಧತೆಯನ್ನು ಸಂಕೇತಿಸುತ್ತದೆ. ಇದು ಮನಸ್ಸನ್ನು ತಂಪಾಗಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಬಿಳಿ ಬಣ್ಣದ ಬಟ್ಟೆಯಿಂದ ನೀವು ಪಡೆದುಕೊಂಡ ಮಾನಸಿಕ ಶಾಂತಿಯು ನಿಮ್ಮನ್ನು ಪೂಜೆಯಲ್ಲಿ ಶಾಂತಿಯುತವಾಗಿ ತೊಡೆಯುವಂತೆ ಮಾಡುತ್ತದೆ. ಎರಡು. ಬುಧವಾರ ಗಣೇಶನನ್ನು ಪೂಜಿಸುವುದರ ಪ್ರಯೋಜನಗಳೇನು? ಬುಧವಾರದ ದಿನದಂದು ನಾವು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಜ್ಞಾನ ಬುದ್ಧಿವಂತಿಕೆ ಬರುವುದು. ಗಣಪತಿ ಪೂಜೆಯು ಜೀವನದಲ್ಲಿ ಎಲ್ಲ ರೀತಿಯ ಅಡೆತಡೆಗಳನ್ನು ತೊಡೆದು ಹಾಕುವುದು. ಗಣಪತಿ ಪೂಜೆಯನ್ನು ಮಾಡುವುದರಿಂದ ಎಲ್ಲ ಕಾರ್ಯಕ್ರಮಗಳಲ್ಲೂ ಯಶಸ್ಸು ದೊರೆಯುವುದು. ಸಮಯಕ್ಕೆ ಸರಿಯಾಗಿ ಎಲ್ಲ ಕಾರ್ಯಗಳು ಪೂರ್ಣಗೊಳ್ಳಲು ಗಣೇಶನ ಆಶೀರ್ವಾದ ದೊರೆಯುವುದು. ಬುಧವಾರದ ದಿನದಂದು ನಾವು ಹಸಿರು ಮತ್ತು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಗಣಪತಿ ಪೂಜೆಯನ್ನು ಮಾಡುವುದರಿಂದ ಜೀವನದಲ್ಲಿ ಎದುರಾಗುವ ಎಲ್ಲ ರೀತಿಯ ಅಡೆತಡೆಗಳು ನಿವಾರಣೆಯಾಗಿ ಯಶಸ್ಸು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿ ಮಾತ್ರ ನಿಮ್ಮ ಜೀವನದಲ್ಲಿ ಉಳಿದುಕೊಳ್ಳುವುದು. ಹೀಗಾಗಿ ಸ್ನೇಹಿತರೆ, ಬುಧವಾರದಂದು ಗಣೇಶನಿಗೆ ಪ್ರಿಯವಾದ ಹಸಿರು ಅಥವಾ ಬಿಳಿ ಬಣ್ಣದ ಬಟ್ಟೆ ಧರಿಸಿ ಗಣಪತಿಯನ್ನು ಪೂಜಿಸಿ. ನೀವು ಧರಿಸುವ ಈ ಬಣ್ಣದ ಬಟ್ಟೆಗಳು ಕೇವಲ ಆಕರ್ಷಕವಲ್ಲ, ಅವು ನಿಮ್ಮ ಜೀವನಕ್ಕೆ ಶಾಂತಿ, ಬುದ್ಧಿ ಮತ್ತು ಯಶಸ್ಸಿನ ಬೆಳಕನ್ನು ತರ್ತವೆ. ಇದನ್ನು ಒಂದು ಸಲ ಪ್ರಯತ್ನಿಸಿ ನೋಡಿ. ಗಣೇಶನ ಕೃಪೆ ನಿಮ್ಮ ಜೀವನದಲ್ಲಿ ಹೇಗೆ ಚಮತ್ಕಾರ ತರುತ್ತದೆಯೋ ನೀವು ಸ್ವತಃ ಅನುಭವಿಸುತ್ತೀರಿ. ಜೈ Ganesha.